ಹರೇ ಶ್ರೀನಿವಾಸ. ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ, ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ. ಗೋವಿಂದ ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ. ಗರುಡ ಗಮನ ಬಂದ ಧರಣಿಯಿಂದೊಪ್ಪುತ, ಗರುಡ ಗಮನ ಬಂದ ಧರಣಿಯಿಂದೊಪ್ಪುತ, ಕರೆದು ಬರೆನ್ನು ವರಗಳ ಬೀರುತ, ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ. ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಚಿನ್ನಾವ ಪೋಲುವ ವಿಹಂಗದ ರಥದಲ್ಲಿ ಗನ್ನ ಮಹಿಮ ಬಂದ ಭಿನ್ನ ಮೂರುತಿ ಬಂದ, ಗನ್ನ ಮಹಿಮ ಬಂದ ಅಭಿನ್ನ ಮೂರುತಿ ಬಂದ, ಸಣ್ಣ ಕೃಷ್ಣ ಬಂದ ಬೆಣ್ಣೆ ಕಳ್ಳ ಬಂದ, ಸಣ್ಣ ಕೃಷ್ಣ ಬಂದ ಬೆಣ್ಣೆ ಕಳ್ಳ ಬಂದ, ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ. ಗೋವಿಂದ ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ. ಪಕ್ಷಿ ವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಪಕ್ಷಿ ವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಕುಕ್ಷಿಯೊಳಗೆ ಜಗವ ಇಟ್ಟಾವತ ಬಂದ, ಸೂಕ್ಷ್ಮ ಸ್ಥೂಲಾದೊಳು ಇಪ್ಪಾನುತ ಬಂದ, ಸೂಕ್ಷ್ಮ ಸ್ಥೂಲಾದೊಳು ಇಪ್ಪಾನುತ ಬಂದ, ಸಾಕ್ಷೀಭೂತಾವ ಸರ್ವೇಶ್ವರ ಬಂದ, ಸಾಕ್ಷೀಭೂತಾವ ಸರ್ವೇಶ್ವರ ಬಂದ, ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ. ಗೋವಿಂದ ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ. ತಂದೆ ಪುರಂದರ ವಿಠಲರಾಯ ಬಂದ, ತಂದೆ ಪುರಂದರ ವಿಠಲರಾಯ ಬಂದ, ಬಂದು ನಿಂದು ನಲಿದಾಡಿದನು, ಬಂದು ನಿಂದು ನಲಿದಾಡಿದನು. ಸಿಂಧು ಶಯನ ಬಂದ ಅಂದು ಸಂದೀಪನ, ಸಿಂಧು ಶಯನ ಬಂದ ಅಂದು ಸಂದೀಪನ, ನಂದಾನ ತಂದಿತ್ತಾನಂದ ಮೂರ್ತಿ ಬಂದ, ನಂದಾನ ತಂದಿತ್ತಾನಂದ ಮೂರ್ತಿ ಬಂದ, ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ.
ಗೋವಿಂದ ಗರುಡ ಗಮನ ಬಂದನೋ, ನೋಡಿರೋ ಬೇಗ ಗರುಡ ಗಮನ ಬಂದನೋ. ಗರುಡ ಗಮನ ಬಂದ ಧರಣಿಯಿಂದೋಪುತ, ಗರುಡ ಗಮನ ಬಂದ ಧರಣಿಯಿಂದೋಪುತ, ಕರೆದು ಬಾರೆನ್ನುತ ವರಗಳ ಬೀರುತ ಗರುಡ ಗಮನ ಬಂದನೋ, ನೋಡಿರೋ ಬೇಗ ಗರುಡ ಗಮನ ಬಂದನೋ. ಗೋವಿಂದ ಗರುಡ ಗಮನ ಬಂದನೋ, ನೋಡಿರೋ ಬೇಗ ಗರುಡ ಗಮನ ಬಂದನೋ. ಧನ್ಯವಾದಗಳು.